ಗೋಗೆ ಅಲ್ಲ ಅಸಂ ಚೀಫ್ ಮಿನಿಸ್ಟರ್ ಯಾರು ವಿಶ್ವಾಸ ಅವ್ರ ಮೇಲೆ ಏನು ಆರೋಪ ಇತ್ತು ಶಾರದಾ ಶಾರದಾ ಚಿಟ್ ಫಂಡು ಅವ್ರ ಮೇಲೆ ಇತ್ತು ಜೆ ಪಿಗೆ ಹೋಗ್ಬಿಟ್ರು ಯಾರು ಅಜಿತ್ ಪವರ್ ಅವರು ಇವ್ರ ಮೇಲೆ ಸಾವಿರಾರು ಕೋಟಿ ಬ ಆರೋಪ ಇತ್ತು ಇವರು ದುಡ್ಡು ಕೊಟ್ಟು ಬಿ ಜೆ ಪಿಗೆ ಹೋದ್ರು ಏನು ದುಡ್ಡು ಕೊಟ್ಟಿಲ್ಲ ನಮ್ಮ ಬಿಹಾರಕ್ಕೆ ಏನು ದುಡ್ಡು ಕೊಟ್ಟಿಲ್ಲ ಕೊಡ್ ಕೊಡ್ತಾರಲ್ಲ ಅವ್ರಿಗೆ ಹಿಡಿಬೋದು ಯಾಕಂದ್ರೆ ಆ ಶಕ್ತಿ ಅವ್ರ ಹತ್ರ ಇದೆ ಯಾರು ದುಡ್ಡು ಕೊಡ್ತಾರಂತ ಅಂತ ಇವ್ರು ಅವ್ರ ಪಾರ್ಟಿಗೆ ಸೇರಿಸ್ಕೊಳ್ತಾರೆ ಅಜಿತ್ವರು ಸೇರಿಸ್ಕೊಂಡ್ರಲ್ಲ ಇಡೀ ಮಹಾರಾಷ್ಟ್ರ ಎಲೆಕ್ಷನ್ಗೆ ಅಜಿತ್ ಪವರೇ ದುಡ್ಡು ಕೊಟ್ಟಿರೋದು ಫೆಮಾ ಫೆರ ಇಡಿಗಳು ಇವ್ರೇನು ರೈಡ್ ಮಾಡ್ತಾರೆ ಬಿ ಜೆ ಪಿಯವರು ಬಿ ಜೆ ಪಿ ಸರ್ಕಾರನೇ ಅಜಿತ್ ಪವಾರ್ ಸಾಹೇಬರಿಗೆ ಆರೋಪದಲ್ಲಿ ಇದ್ದಾರೆ ಅಂತ ಹೇಳಿ ವರದಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅವ್ರನ್ನ ಚಾರ್ಜಸ್ ಫ್ರೇಮ್ ಮಾಡಿದ್ರು ಯಾರು ಫ್ರೇಮ್ ಮಾಡಿದ್ರು ಚಾರ್ಜಸ್ಸು ಕೇಂದ್ರ ಸರ್ಕಾರದ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳು ಅವ್ರ ಮೇಲೆ ಫ್ರೇಮ್ ಮಾಡಿದರು ಅವ್ರು ಬಿ ಜೆ ಹೋಗಿದ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣದಲ್ಲಿ ತೊಳೆದ್ಬಿಟ್ರೆ ಅವ್ರಿಗೆ ಮಿಷಿನ್ ಇದೆ ಅವರು ಹತ್ರ ಒಂದು ಮಿಷಿನ್ ಯಾರು ಕರಪ್ಟ್ ಇರ್ತಾರೆ ಆ ಮಿಷಿನಲ್ಲಿ ಹಾಕ್ತಾರೆ ಅವರು ಕರಪ್ ಇರತಕ್ಕಂಥ ಚಾರ್ಜಸ್ ಯಾರ ಮೇಲೆ ಫ್ರೇಮ್ ಮಾಡ್ತಾರೆ ಇಪ್ಪತ್ತೈದು ರಾಜಕಾರಣಿಗಳಿಗೆ ಈ ರೀತಿ ಫ್ರೇಮ್ ಮಾಡಿರತಕ್ಕಂಥ ಚಾರ್ಜಸ್ನ ಅವ್ರದ್ದು ಒಂದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದಿದೆ ಅವ್ರದ್ದು ಅದರಲ್ಲಿ ಹೋಗ್ಬಿಟ್ಟು ತೊಳೆದು ಬಿಡ್ತಾರೆ ಅವರಿಗೆ ಅಲ್ಲಿ ಯಾವಾಗ ಬಿ ಜೆ ಪಿಗೆ ಹೋಗ್ಬಿಡ್ತಾರೆ ಎಲ್ಲರೂ ಪ್ರಾಮಾಣಿಕರಾಗಿಬಿಡ್ತಾರೆ ಯಾರೂ ಭ್ರಷ್ಟಾಚಾರದಲ್ಲಿ ಇರೋದಿಲ್ಲ ಬಿ ಜೆ ಪಿ ಬಂದಾಗ್ಲಿಂದ ಇಲ್ಲಿವರೆಗೆ ದೇಶದಲ್ಲಿ ಯಾರು ಒಂದು ರೂಪಾಯಿ ಎಲ್ಲಿ ಭ್ರಷ್ಟಾಚಾರನೇ ಇಲ್ಲ ಆ ರೀತಿ ನಡೀತಾ ಇದೆ ನೋಡಿ ಆಮೇಲೆ ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ನೋಡಿ ದೇಶದಲ್ಲಿ ಇಲ್ಲಿ ಪ್ರಪಂಚದಲ್ಲಿ ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ದೇಶದಲ್ಲಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ನೋಡಿ ಇಲ್ಲಿ ಇರ್ತಕ್ಕಂಥ ಪ್ರಜ್ಞಾವಂತರು ತವಲರು ಸ್ವಲ್ಪ ಚೆಕ್ ಮಾಡಿ ನೋಡಿ ಭ್ರಷ್ಟಾಚಾರದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ನಲ್ಲಿ ನಾವು ಎಲ್ಲಿದ್ದೀವಿ ಅಂಗರ್ ಸ್ಟ್ರೈಕ್ ಅಂಗರ್ ಇಂಡೆಕ್ಸ್ನಲ್ಲಿ ಎಲ್ಲಿದ್ದೀವಿ ಪಾವರ್ಟಿ ಇಂಡೆಕ್ಸ್ನಲ್ಲಿ ಎಲ್ಲಿದ್ದೀವಿ ಜಿ ಡಿ ಪಿ ಎಲ್ಲಿದ್ದೀವಿ ಎಲ್ಲರಿಗಿ ಹೆಚ್ಚಾಗಿ ಭಾಳ ಇಂಪಾರ್ಟೆಂಟ್ ಅಂತಂದ್ರೆ ಪಾಸ್ಪೋರ್ಟ್ ರ್ಯಾಂಕಿಂಗ್ಲ್ಲಿದ್ದೀವಿ ನೋಡಿರಿ ನಮ್ಮ ಅವಧಿಯಲ್ಲಿ ಎರಡು ಸಾವಿರ ಹದಿನಾಲ್ಕು ಹದಿನಾಲ್ಕನೇ ಇಸ್ವಿನಲ್ಲಿ ಎಪ್ಪತ್ತಾರು ಎಪ್ಪತ್ತೆಂಟು ರ್ಯಾಂಕಿಂಗ್ನಲ್ಲಿ ಇದ್ದೀವಿ ಈಗ ನೂರ ನಲ್ವತ್ತಾರಕ್ಕೆ ಬಂದಿದ್ದೀವಿ ಇದ್ರ ಬಗ್ಗೆ ಕೇಳಿ ಬಿ ಜೆ ಪಿಯವ್ರಿಗೆ ಏನು ಹೇಳ್ತಾ ನೋಡೋಣ ನೀವೇ ನೀವೇ ಕೇಳ್ಬೇಕು ಅವ್ರನ್ನ ಯಾರನ್ನ ಸೆಳೀತಾರ ಯಾರಿಗಿಲ್ಲ ನಮಗೇನು ಗೊತ್ತಾಗುತ್ತೆ ಬಿಜೆಪಿಯವ್ರು ಯಾರನ್ನ ಯಾವಾಗ ಒಳಕರಕ್ಕೆ ಅಂತಾರೆ ನಮ್ಗೆ ಗೊತ್ತಾಗಲ್ಲ ಅವ್ರನ್ನೇ ಕೇಳಬೇಕು ಬಿಜೆಪಿಯವ್ರಿಗೆ ಯಾಕಂದ್ರೆ ಈ ತರ ಮಾಡಿದಾಗ ಯೂಶಲಿ ಅದು ಸ್ಟ್ಯಾ ಟ್ರಿಕ್ಸ್ ಇರ್ತದೆ ಅವ್ರನ್ನ ಕೇಳಿ ನಮಗೆ ಗೊತ್ತಿಲ್ಲ ಅದರ ಬಗ್ಗೆ